ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಅರಸೀಕೆರೆ ಗ್ರಾಮದ ಎ ಎಚ್ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ಪ್ರಸಕ್ತ ಶೈಕ್ಷಣಿಕ ಸಾಲಿನ ವಾರ್ಷಿಕ ವಿಶೇಷ ಶಿಬಿರ ಸಮಾರೋಪ ಸಮಾರಂಭ ಶನಿವಾರ ನಡೆಯಿತು. ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಚಂದ್ರಶೇಖರ್ ಮಾತನಾಡಿ, ರಾಷ್ಟ್ರೀಯ ಸೇವಾ ಯೋಜನೆಯು ವಿದ್ಯಾರ್ಥಿಗಳಲ್ಲಿ ದೈಹಿಕ ಸಾಮರ್ಥ್ಯದ ಜೊತೆಗೆ ನಾಯಕತ್ವ ಗುಣಗಳನ್ನು ಬೆಳೆಸುತ್ತದೆ. ವಿದ್ಯಾರ್ಥಿಗಳು ಸ್ವಚ್ಛತೆಗೆ ಸಾರ್ವಜನಿಕರಲ್ಲಿ ಆರೋಗ್ಯದ ಮಹತ್ವದ ಕುರಿತು ಜಾಗೃತಿ ಮೂಡಿಸುವ ಕಾರ್ಯ ಮಾಡಬೇಕು ಎಂದರು. ಹಡಗಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಶಿವಮೂರ್ತಪ್ಪ ಮಾತನಾಡಿ, ಶಾಲಾ ಕಾಲೇಜುಗಳಲ್ಲಿ ನಿತ್ಯ ಯೋಗದ ಕುರಿತು ಜಾಗೃತಿ ಮೂಡಿಸಬೇಕು. ಸಾರ್ವಜನಿಕರು ಡೆಂಗ್ಯೂ, ಮಲೇರಿಯಾದಂಥ ಸಾಂಕ್ರಾಮಿಕ ರೋಗಗಳಿಗೆ ಭಯಗೊಳ್ಳದೆ ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಚನ್ನಬಸಯ್ಯ, ಸಲಾಂ ಸಾಬ್, ವೀರೇಶ್, ಬಾಲಾಜಿ, ಸಿದ್ದಣ್ಣ, ಪರಸಪ್ಪ, ಮಲ್ಲಣ್ಣ, ಬಸವರಾಜ್, ಸಂದೀಪ್ ಗೌಡ, ಉಮೇಶ್ ಉಪಸ್ಥಿತರಿದ್ದರು. ವರದಿ ಮಹೇಶ್ ಅರಸಿಕೆರೆ, KS news 24x7.
ಪಾಠವನ್ನ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಈಗ ನಿಮಗೆ ಹಾಲು ಗೊತ್ತಿದೆ, ತುಪ್ಪನೂ ಗೊತ್ತಿದೆ. ಹಾಲಿನ ಆಯುಷ್ಯ ಎಷ್ಟು ದಿನ? ಒಂದು ದಿನ. ತುಪ್ಪದ ಆಯುಷ್ಯ ಒಂದು ವರ್ಷ ಎಲ್ಲಿ ತನಕ ಆದ್ರೆ ಇಡಬಹುದು. ತುಪ್ಪದ ಮೂಲ ಹಾಲು. ಹಾಲಿನ ಆಯುಷ್ಯ ಒಂದು ದಿನ ಇರ್ತಕ್ಕಂತಹದ್ದನ್ನ 100 ದಿನ ಅಥವಾ ಒಂದು ವರ್ಷಕ್ಕೆ ಆಯುಷ್ಯನ್ನ ಹೆಚ್ಚು ಮಾಡಿರ್ತಕ್ಕಂತಹದ್ದು ನಿಮ್ಮ ಕೈಯಲ್ಲಿದೆ. ಹೆಂಗೆ ಅಂದ್ರೆ, ಶಿಕ್ಷಕರು ಮಾಡ್ತಕ್ಕಂತಹ ಪಾಠವನ್ನ ನೀವು ಪ್ರತಿದಿನ ಅಧ್ಯಯನ ಮಾಡಬೇಕು. ಅಂದ್ರೆ ಹಾಲನ್ನ ಮನೆಯಲ್ಲಿ ಬಂದು ಕಾಸ್ಬೇಕು. ಹಾಲನ್ನ ಹಂಗೆ ಇಟ್ರೆ ಒಡೆದೋಗುತ್ತೆ. ಶಿಕ್ಷಕರು ಆ ದಿನ ಹೇಳ್ಕೊಟ್ಟಿರ್ತಕ್ಕಂಥ ಪಾಠವನ್ನ ಮನೆಯಲ್ಲಿ ಹೋಗಿ ಎಲ್ಲರೂ ಓದಬೇಕು. ಅದಾದ ನಂತರ ನೋಡ್ರಿ, ಶಿಕ್ಷಕರು ಹೇಳ್ಕೊಟ್ಟಿರ್ತಕ್ಕಂತಹ ಪಾಠ ಆ ದಿನದ ಹಾಲನ್ನ ಕಾಸಿರದೆ ಅದರ ಆಯುಷ್ 2 ದಿನ ಆಗುತ್ತೆ. ಕೇವಲ ಮನೆಯಲ್ಲಿ ಬಂದು ಬಿಸಿ ಮಾಡಿದ್ರೆ ಅದರ ಆಯುಷ್ 2 ದಿನ ಆಗುತ್ತೆ. ಇದನ್ನ ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಅರ್ಥ ಮಾಡ್ಕೊಬೇಕು. ಅದಾದ ನಂತರ ಹಾಲನ್ನ ಕಾಸಿದ ಮೇಲೆ 2 ದಿನ ಇರುತ್ತೆ.
ಅದಕ್ಕೆ ಎಪ್ಪು ಹಾಕಿದ್ರೆ ಅದರ ಆಯುಷ್ಯ ಜಾಸ್ತಿ ಆಗುತ್ತೆ. ಅಂದ್ರೆ ಮೇಷ್ಟ್ರು ಮಾಡಿರ್ತಕ್ಕಂಥ ಪಾಠವನ್ನ ನೀವು ಓರೆ ಹಚ್ಚಿ ಬರೀತಕ್ಕಂತಹದ್ದಿರ್ಬೋದು, ವಿವರಣಾತ್ಮಕವಾಗಿ ಓದ್ತಕ್ಕಂಥದ್ದಿರ್ಬೋದು, ಬೇರೆ ಬೇರೆ ಪುಸ್ತಕಗಳನ್ನು ಸ್ಟಡಿ ಮಾಡ್ತಕ್ಕಂಥದ್ದಿರ್ಬೋದು, ಒಬ್ರು ಇನ್ನೊಬ್ಬರಿಗೆ ಪ್ರಶ್ನೆ ಕೇಳ್ತಕ್ಕಂಥದ್ದಿರ್ಬೋದು. ಇವೆಲ್ಲದರ ಆಧಾರದ ಮೇಲೆ ಆ ವಾಲಿಗೆ ಎಪ್ಪಾಕಿದ್ರೆ ಅದರ ಆಯುಷ್ಯ ಜಾಸ್ತಿ ಆಗುತ್ತೆ 2 ದಿನ. ಮತ್ತೆ ಅದೇ ಆ ಮೊಸರನ್ನ ಕಡಿದ್ರೆ ಮಜ್ಜಿಗೆ ಆಗುತ್ತೆ. ಮಜ್ಜಿಗೆ ಆಯುಷು 7 ದಿನ ಇರುತ್ತೆ ಮಜ್ಜಿಗೆ. ಅದರಿಂದ ಬರ್ತಕ್ಕಂಥ ಉಪ ಉತ್ಪನ್ನ ಬೆಣ್ಣೆ 15 ದಿನದಿಂದ ಒಂದು ತಿಂಗಳ ತನಕ ಇಟ್ಟರು ಕೂಡ ಹಂಗೆ ಇರುತ್ತೆ ಅದು ಬೆಣ್ಣೆ. ಮಜ್ಜಿಗೆ ಚೇಂಜ್ ಮಾಡ್ತಾ ಇದ್ರೆ, ಹೊಸ ಮಜ್ಜಿಗೆ ಹಾಕ್ತಾ ಇದ್ರೆ ಬೆಣ್ಣೆ ಹಂಗೆ ಇರುತ್ತೆ. ಆ ಬೆಣ್ಣೆಯನ್ನ ಕಾಸಿದ್ರೆ ಬರ್ತಕ್ಕಂತಹದ್ದೇ ತುಪ್ಪ. ಶಿಕ್ಷಕರು ಒಂದು ದಿನ ಮಾಡಿರ್ತಕ್ಕಂಥ ಪಾಠ, 40 ನಿಮಿಷದಲ್ಲಿ ಮಾಡಿರ್ತಕ್ಕಂಥ ಪಾಠವನ್ನ ನೀವೆಲ್ಲರೂ ಅದನ್ನ ತುಪ್ಪವನ್ನಾಗಿ ಪರಿವರ್ತನೆ ಮಾಡ್ಕೊಬೇಕು. ನಾವು ಕೂಡ ಇಂತಹ ಗ್ರಾಮಾಂತರ ಪ್ರದೇಶದಲ್ಲಿ ಓದಿರ್ತಕ್ಕಂತಹ ವಿದ್ಯಾರ್ಥಿ, ಈಗ ಒಂದು ನಮಗೆ ಕಲಿಸಿರ್ತಕ್ಕಂತಹ ಗುರುಗಳ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬಂದಿವಿ. ನೀವು ಕೂಡ ಈ ತರ ಮುಂದೆ ಉನ್ನತ ಹುದ್ದೆಗಳಿಗೆ ಹೋಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ತೆಗೆದುಕೊಳ್ಳಿ. ಪದವಿ ನಂತರ ಸ್ಪರ್ಧಾತ್ಮಕ ಪರೀಕ್ಷೆ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಅವುಗಳನ್ನೆಲ್ಲ ತೆಗೆದುಕೊಂಡು ಉತ್ತಮವಾಗಿರ್ತಕ್ಕಂತಹ ವಿದ್ಯಾರ್ಥಿಗಳಾಗಿ ಈ ಒಂದು ಶಾಲೆಗೆ, ಈ ಸಂಸ್ಥೆಗೆ ಹೆಸರನ್ನ ತರ್ರಿ ಅಂತಕ್ಕಂತಹದ್ದನ್ನು ಹೇಳ್ತಾ, ಈ ದಿನ ನಿಜಕ್ಕೂ ನಮಗೆ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ಅವ್ರು ಕರೆದು ನನಗೆ ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಹಿರಿಯರಿಗೆ ಎಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಉತ್ತಮವಾಗಿರ್ತಕ್ಕಂತಹ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ಳಿ. ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆಯ ಸಾರ್ಥಕತೆ ನೀವೇ ಅದರ ಸಾರ್ಥಕತೆಯನ್ನು ಪಡ್ಕೊಳ್ಬೇಕು. ಶಿಕ್ಷಕರು ಮಾಡಿದರೆ ಅದರ ಸಾರ್ಥಕತೆಯನ್ನು ನೀವು ಪಡ್ಕೊಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ನನಗೆ ನಾಲ್ಕು ಮಾತುಗಳನ್ನು ಹೇಳಿ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.